ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ನೆನ್ನೆ Silage ತಂದಿದ್ದಲ್ಲ ಗೌರಿಬಿದ್ನೂರ್ಗೆ, ರಿಟರ್ನ್ ಬಾಡಿಗೆ ಹುಡುಕ್ತಿದ್ದೆ. ಅದೇನೋ Silage ಫಾಲ್ಟು ಅಂತಂದಿದ್ರೆ, ಫುಲ್ಲು ಲೀಕೇಜು ಗೋಡನಲ್ಲೆಲ್ಲ, ರಿಟರ್ನ್ ತೊಗೊಂಡೋಗಿ ಅಂತ. ನೆನ್ನೆನಂತೂ ನಾನು ಟಾರ್ಪಲ್ ಹಾಕಿರಲಿಲ್ಲ ಗುರು, ಅಲ್ಲಿಂದ ಬರ್ಬೇಕಾದ್ರೆ ಒಳಗಡೆ ಕವರ್ ಇರ್ತದೆ ಅಂದ್ಬಿಟ್ಟು. ಸೊ ಮಳೆನೂ ಏನು ಬರಲಿಲ್ಲ, ಹನಿ ಥರ ಬಂತು ಅಷ್ಟೇ. ಮಳೆನೇನು ಜೋರಾಗಿ ಬಿದ್ದಿಲ್ಲ ಅದಕ್ಕೆ, ಅಷ್ಟು ನೀರು ಇಳಿಯೋ ಥರನೂ ಬಿದ್ದಿಲ್ಲ ಗುರು ಅದಕ್ಕೆ. ಮೇಲ್ಗಡೆ ಹನಿ ಥರ ಮಾಮೂಲಿ ಗ್ಲಾಸ್ಗೆ ನೀರು ನಾವು ಎರ್ಚಿದ್ರೆ ಹೆಂಗೆ ಬರುತ್ತೆ ತೇರ್ತಾ ಥರ ಆ ಥರ ಬಂದಿತ್ತು ಅಷ್ಟೇ. ನಾನು ಬರೋಕ್ಕಿಂತ ಮುಂಚೆ ಮಳೆ ಊದಿ ನಿಂತೋಗ್ಬಿಟ್ಟಿತ್ತು, ಬರೀ ಒಂಚೂರು ಸಿಂಕಿಂಗ್ ಅಷ್ಟೇ ಅದ್ರದ್ದು. ಇವಾಗ ರಿಟರ್ನ್ ತೊಗೊಂಡೋಗ್ಬೇಕು, ಅವರು ಜಾಸ್ತಿ ನೀರು ಮಾಡ್ಬಿಟ್ಟವ್ರೆ ಅನಿಸುತ್ತೆ. ರಿಟರ್ನ್ ತಗೋಗಿ ಅನ್ಲೋಡ್ ಮಾಡಿಸ್ಬೇಕು ಗುರು. ಇವಾಗ ಮೇಡಮ್ ಹೇಳಿದ್ರು ರಿಟರ್ನ್ ತೊಗೊಂಡು ಬಾ ಅಂತ, ಹೋಗ್ತೀನಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ಎಂಟೂವರೆ ಬರೋಕೆ ಹೇಳೋರೆ, ಲೋಡ್ ಮಾಡಿಸ್ಕೊಂಡು ಎಂಟೂವರೆಗೆ ಹೋಗ್ಬಿಡೋಣ. ಇಷ್ಟೊತ್ತು ಗಂಟೆ ಮನಗಿದೆ ಗಾಡೀಲೆ, ಇವಾಗ ಫೋನ್ ಬಂತು ಗುರು ನನಗೆ. ಬನ್ನಿ ಹೋಗೋಣ. ಮತ್ತೆ ಇವಾಗ ತಂದೆ ಬೆಳಗ್ಗೆ ಮತ್ತೆ ಇವಾಗ ಲೋಡ್ ಮಾಡಿಸ್ಕೊ ಹೋಗ್ಬೇಕು ಗಾಡಿಗೆ.
ನಮ್ದು ಫೋಟೋ ಸಾಕಣ. ನಮ್ದು ಫೋಟೋ ಸಾಕಣ.
ಏನಣ್ಣ ಇದು ಇಷ್ಟೊಂದು ನೀರು?
ಅದೇ ನಿಮ್ಮದೇ. ಹ್ಞೂ, ನೀವು ದಾರಿ ಉದ್ದಕ್ಕೂ ಚೆಲ್ಲಕೊಂಡು ಬಂದಿದ್ದೀರ, ಅಲ್ಲಿಗೂ ಅಷ್ಟು ನೀರಿದೆ ನೋಡಿ.
ನೋಡಿ, ಅದಕ್ಕೆ ಶಿವ ಅಂದ್ಬಿಟ್ಟು ಲೋಡಿಂಗ್ ಸ್ಟಾರ್ಟ್ ಮಾಡೋದು ಲೋಡರ್ಸ್ಗಳು. ಈಗ ಲೋಡ್ ಮಾಡಿದಷ್ಟು ಜಲ್ದಿ ನನಗೆ ಒಳ್ಳೇದು, ಜಲ್ದಿ ಓಡೋಕ್ಕೆ. ಫ್ರೆಂಡ್ಸ್, ಫೈನಲಿ ಗಾಡಿ ಲೋಡ್ ಆಯಿತು. ಮತ್ತೆ ರಿಟರ್ನ್ ತಗೊಂಡು ಹೋಗ್ತಿದ್ದೀನಿ ಇವಾಗ. ಅವಾಗಲೇ ಟೈಮು ಒಂದೂವರೆ ಆಗೋಗೈತೆ. ಡೀಸೆಲ್ಗೂ ಅಮೌಂಟ್ ಹಾಕಿಲ್ಲ ಓನರು. ಗಾಡಿ ಎಲ್ಲಿ ಗಂಟ ಹೋಯ್ತದೆ ಅಲ್ಲಿ ಗಂಟ ಹೊಡೆದ್ಬಿಟ್ಟು ಆರಾಮ ಮನಿಕತ್ತೀನಿ. ಬೆಳಿಗ್ಗೆ ಎದ್ಬಿಟ್ಟು ದುಡ್ಡು ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಆಮೇಲೆ ತೊಗೊಂಡೋಗ್ತೀನಿ ಗುರು ಗಾಡಿನ. ಬನ್ನಿ ಓಡೋಣ. ಜೈ ರಾಯಣ್ಣ. ಪಂತರ್ಪಾಳ್ಯ ನಾಯಂಡಹಳ್ಳಿ.
ಫ್ರೆಂಡ್ಸ್, ಬೆಂಗಳೂರು ಸಿಟಿ ಸಹವಾಸ ಬಿಟ್ಟು ನಾವು ಇವಾಗ ಮೈಸೂರು ಕಡೆ ಹೋಗ್ತಾ ಇದ್ದೀವಿ. Starting road from Bengaluru to Mysuru ನೋಡಿ. ಆ ಕಡೆ ಹೋದರೆ ಟೋಲ್ ರೋಡ್ ಸ್ಟಾರ್ಟ್, ಅಂದರೆ ಜೇಬ್ಗೆ ಬ್ಲೇಡ್ ರೋಡ್ ಸ್ಟಾರ್ಟ್. ಅದಕ್ಕೋಸ್ಕರ ನಾವು ಸರ್ವಿಸ್ ರೋಡಲ್ಲೇ ಹೋಗೋಣ. ಫ್ರೆಂಡ್ಸ್, ಫೈನಲಿ ಬೆಂಗಳೂರು ಸಿಟಿ ಬಿಟ್ಟು ಇವಾಗ ಬಿಡದಿ ಹತ್ರ ಬಂದು ರೀಚ್ ಆಗಿದ್ದೀನಿ. ಇಲ್ಲೊಂದು ಹೋಟ್ಲ್ ಹತ್ರ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಮನಗಿದ್ದು ಬೆಳಿಗ್ಗೆ ಎದ್ದು ತಿಂಡಿ ತಿನ್ಕೊಂಡು ಈ ಹೋಟ್ಲ್ ಹತ್ರ ಬೆಳೆ ಬೆಳಗ್ಗೆ ಎದ್ದು ಓಡಬೇಕು. ನನ್ನ ಫೇವ್ರೇಟ್ ಹೋಟ್ಲ್ ಇದು. ಯಾವಾಗ ಬಂದರೂ ನಾನು ಇಲ್ಲೇ ತಿಂಡಿ ತಿನ್ನೋದು. ನೋಡಿ, ಇದೇ ಹೋಟ್ಲು ಗುರು. ಅಂತ ಇಂತೂ ಬೆಳಗ್ಗೆ ಎದ್ದು ಎದ್ದು ನೋಡಿದೆ, ಹೋಟೆಲ್ ಓಪನ್ ಮಾಡಿದ್ರು. ಸ್ವಲ್ಪ ಗಾಡಿನ ಮುಂದೆ ಹಾಕು ಅಂತಂದರು, ಹೋಟ್ಲ್ ಕಾಣಿಸ್ತಿಲ್ಲ. ಅದಕ್ಕೆ ಶಿವ ಅಂತ ಎದ್ದು ಶನೇಶ್ವರ ದೇವ್ರಿಗೆ ಕೈ ಮುಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಬೆಳ ಬೆಳಗ್ಗೆ ಬಾತ್ ತಿಂದೆ ಗುರು, ಸೂಪರ್ ಆಗಿತ್ತು ಮಾತ್ರ ಟೇಸ್ಟು.
ಫೈನಲಿ ಫ್ರೆಂಡ್ಸ್, ತಿಂಡಿ ಎಲ್ಲ ಮಾಡ್ಕೊಂಡು ಇವಾಗ ಸೀಟ್ ಬೆಲ್ಟು ಕಾಕಿ ಶರ್ಟ್ ಎಲ್ಲ ಹಾಕೊಂಡು ಓಡ್ತಾ ಇದ್ದೀನಿ. ತುಂಬ ಪೊಲೀಸವ್ರ ಕಾಟ ಮತ್ತು ಜೊತೆಗೆ ಕ್ಯಾಮ್ರಾಗಳ ಕಾಟ ಜಾಸ್ತಿ, ಫೋಟೋಗಳು ಆಟೋಮೆಟಿಕ್ ತೆಗೀತದೆ, ಅದಕ್ಕೋಸ್ಕರ ಬನ್ನಿ ಹೋಗೋಣ.
ಡೆಫ್ ಪಾಯಿಂಟ್ ಬೇರೆ ಕಮ್ಮಿ ಆಗ್ಬಿಟ್ಟೈತೆ ಗುರು, ಫಸ್ಟು ಡೆಫ್ ತಗೋಬೇಕು. ಹಂಗೆ ಆ ಕಡೆ ಸೈಡ್ ಲೆಫ್ಟ್ ಸೈಡ್ ಮಿರರ್ಗೆ ಮುರಿದೋಗ್ಬಿಟ್ಟೈತೆ, ಅದೊಂದು ಮಿರರ್ ತಗೋಬೇಕು ಗುರು. ಬನ್ನಿ ಟಾಟಾ ಮೋಟರ್ಸ್ಗೆ ಹೋಗೋಣ ಹಂಗೆ.
ಹಂಗೆ ಶೋರೂಮ್ ಹತ್ರ ಹೋಗಿ ಗುರು, ಲೆಫ್ಟ್ ಸೈಡ್ ಮಿರರು ಮುರಿದೋಗ್ಬಿಟ್ಟಿತ್ತು. ಹೆವಿ ಲಾಂಗ್ ಕೊಟ್ಬಿಡೋರೆ ಗುರು ಅದು. ಸೊ ರಿವರ್ಸ್ ಹೊಡೆಯೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು, ಡಿಸ್ಟೆನ್ಸ್ ಗೊತ್ತಾಗ್ತಾನೆ. ಸೊ ಮಿರರ್ ತಗೊಂಡೆ ಲೆಫ್ಟ್ ಸೈಡ್ದು, ಆರುನೂರ ಎಂಬತ್ತು ರೂಪಾಯಿ ಇದೊಂದು ಮಿರರ್ಗೆ. ಇದೊಂದು ಮಿರರು ಮತ್ತು ಅದೊಂದು ಡೆಫ್ ಡೆಫ್ ಖಾಲಿ ಆಗ್ಬಿಟ್ಟಿತ್ತು. ಬನ್ನಿ ಫ್ರೆಂಡ್ಸ್, ಮುಂದೆ ಸುಮ್ಮನೆ ಪೊಲೀಸ್ ಇದ್ದರೆ ತಲೆನೋವು. ಮುಂಗಾರು ಮಳೆ ಗಣೇಶ್ ಥರ ಮೇಲೆ ಸಿಗಾಕಬಿಟ್ರೆ ಹಂಗೆ ಹಂಗೆ ಅಂದ್ಬಿಟ್ಟು ತಲೆ ಕರಿಬೇಕಾಯ್ತದೆ. ಆಗ ಹೊಂಟೋಗೋಣ ಇಲ್ಲೇ ಯೂನಿಫಾರ್ಮ್ ಮತ್ತು ಸೀಟ್ ಬೆಲ್ಟ್.
ಹ್ಞೂ ರೆಡಿ ಆಯಿತು, ರೆಡಿ ಹೊರಡೋಣ. ಫ್ರೆಂಡ್ಸ್, ಬೆಂಗಳೂರಿಂದ ಬಂದು ಸ್ವಲ್ಪ ಮನೇಲಿ ತಿಂಡಿ ಮಾಡ್ಕೊಬರೋಣ ಅಂದ್ಬಿಟ್ಟು ಮನೆ ಹತ್ರ ಹಾಕ್ತೆ. ಏನು ಫುಲ್ಲು ನೀರು ನೋಡು ಗುರು, ತಿಂಡಿ ಮಾಡ್ಕೊಬರೋ ಅಷ್ಟರಲ್ಲಿ ಕೆರೆ ಆಗ್ಬಿಟ್ಟೈತೆ, ಮಿನಿ ಕೆರೆ.
ನೋಡಿ, ಜೊತೆಗೆ ನಮ್ಮ ತಲೆಯವರು ಮತ್ತೆ ನಮ್ಮ ಬಲ್ಲಿಯವರು ಬರ್ತಾವ್ರೆ, ಜೊತೆ ಕರ್ಕೊಂಡು ಹೋಗ್ತಿದ್ದೀನಿ. ಕೋಟೆಗೆ ಹೋಗಿ ಅನ್ಲೋಡ್ ಮಾಡಿಸ್ಬೇಕು ಇವಾಗ. ಎಲ್ಲ ಕಡೆ ಶುಂಠಿ ಹಾಕ್ಬಿಡೋರಲ್ವ ಈ ಸರಿ. ರೈಟ್ ಬಂದರೆ ಒಳ್ಳೆ ಇದು, ಇಲ್ಲಾಂದ್ರೆ ಎಲ್ರಿಗೂ ಚೆಂಬು. ಮಾದಾಪುರದ ಹತ್ರ ಬಂದು ನಮ್ಮ ಹುಡುಗ ಆ್ಯಪಲ್ ತಗೋಬೇಕಂತೆ, ತಗೊಬಿಡ್ಲಿ. ಮಧ್ಯಾಹ್ನದ ಊಟ ಸಿಗ್ಲಿಲ್ಲ ಅಂತಂದ್ರೆ ಅದು ತಿನ್ಬಿಟ್ರೆ ಗ್ಯಾಸ್ಟ್ರಿಕ್ಗೆ ಪ್ರಾಬ್ಲಮ್ ಸಾಲ್ವ್ ಆಯ್ತದೆ ಸ್ವಲ್ಪ. ಸುಂದ್ರ ಸುಂದ್ರ ಸ್ಕ್ಯಾನರ್ ಇಸ್ಕೊಡ. ಸರಿ ಹಿಂಗಾದ್ರೆ ಲೋ ಇವ್ನ ಯಾರಲ್ಲ ಇವನು ಸಾವಂತ ಕಣ್ ಮಾಡ್ಸ್ಕೊಂಡ್ಬಿಡೋಣ ಕಣ.
ಉಪ್ಪು ಖಾರ ಎಲ್ಲ ಕೊಟ್ಟವ್ರೆ ಅಣ್ಣ.
ಹಾ ಹತ್ತು ಹತ್ತು ದೊಡ್ಡ ಕುಡುಕರು ಅಂತ ಗೊತ್ತಾಗ್ಬಿಡೈತೆ ನಿಮ್ಗೆ ನೋಡಿದ ತಕ್ಷಣ ಅವ್ರಿಗೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಕೊಟ್ಟು ಕಳ್ಸಿರೋದು. ಕೊಡ ಆಪಲ್. ನೋಡಿ, ಪೇಷಂಟ್ ಆಪಲ್ ತಿಂತ ಕುಂತವನೆ.
ಅವನಿಗೆ ಕಿಡ್ನಿ ಸ್ಟೋನ್ ಆಗಿದೆ ಅವನಿಗೆ. ಆದ್ರೂ ಬೇಡ ಬೇಡ ಅಂದ್ರೂ ಫುಲ್ ಬಾಟ್ಲ್ ಎಣ್ಣೆ ಹೊಡಿತಾನೆ ಎಮ್ ಎಚ್. ತೀರ್ದೆ ಬಿಟ್ಟಿನಿ ಇವತ್ತು, ತೀರ್ದೆ.
ಎಲ್ಲೆಲ್ಲರೂ ಹೊಡಿರ್ಬೇಕು. ಈಗ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಮತ್ತೆ ರಿಟರ್ನ್ ತಗೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಊಟ ಟೈಮ್ ಆಯಿತು, ಊಟ ಮಾಡ್ಕೊಂಬಂದ್ಬಿಡ್ತೇನೆ. ಊಟ ಮಾಡ್ಕೊ ಬಂದಾಗ ಅನ್ಲೋಡ್ ಮಾಡಿಸ್ಬಿಟ್ಟು ಮತ್ತೆ ರಿಟರ್ನ್ ಓಡೋದು ಇಲ್ಲಿಂದ ಮೈಸೂರಿಗೆ. ಬನ್ನಿ ಹೋಗೋಣ. ನೋಡಿ ಕುಡ್ಕರು ಸವಾಸ, ಇಂಥ ಕುಡ್ಕರು ಕಟ್ಕೊಂಡು ಏನು ಮಾಡ್ತಾವ ನಮ್ಮಂಥ ಡ್ರೈವರ್ಗಳು.
ಓ ನಿಧಾನ ನಿಧಾನ ಹಿಡ್ಕೊಳ್ರಣ ಹೋಗಿ. ಅಯ್ಯೋ ಏನ್ರಣ ಐವತ್ತು ಕೆ ಜಿ ಮೂಟೆ ಎತ್ತಾಗಾಯ್ತಲ್ಲ ನಿಮ್ಮ ಕೈಲಿ. ವಾ ವಾ ವಾ, ಸೂಪರ್ ಹಿಂಗಾದ್ರೆ.
ಅನ್ಲೋಡಿಂಗ್ ಮಾಡಿ ಅಂದ್ರೆ ಇಬ್ರು ಫೈಟಿಂಗ್ ಮಾಡ್ತವ್ರೆ. ಓ.
ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಮುಗೀತು, ಬನ್ನಿ ಮನೆಗೆ ಹೋಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.